ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಮೂಲ ಸಂಸ್ಕಾರವಾಗಿದೆ ಪವಿತ್ರತೆ. ತಾವು ರಾವಣನ ಸಂಘದಲ್ಲಿ ಬಂದು ಪತಿತರಾಗಿದ್ದೀರಾ. ಈಗ ಪುನಃ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗಬೇಕು. ಪ್ರಶ್ನೆ: ಅಶಾಂತಿಗೆ ಕಾರಣ ಮತ್ತು ಅದರ ನಿವಾರಣೆ ಏನಾಗಿದೆ? ಉತ್ತರ: ಅಶಾಂತಿಗೆ ಕಾರಣವಾಗಿದೆ ಅಪವಿತ್ರತೆ. ಈಗ ಭಗವಂತ ತಂದೆಯ ಜೊತೆ ಪ್ರತಿಜ್ಞೆ ಮಾಡಿರಿ, ನಾವು ಪವಿತ್ರರಾಗಿ ಪವಿತ್ರ ಪ್ರಪಂಚವನ್ನು ತಯಾರಿಸುತ್ತೇವೆ. ನಾವು ನಿರ್ವಿಕಾರಿ ದೃಷ್ಟಿಯನ್ನು ಇಟ್ಟುಕೊಳ್ಳುತ್ತೇವೆ, ವಿಕಾರಿ ಆಗುವುದಿಲ್ಲ. ಅಂದಾಗ ಅಶಾಂತಿ ದೂರವಾಗುವುದು. ತಾವು ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತರಾಗಿರುವ ಮಕ್ಕಳು ಎಂದಿಗೂ ಅಶಾಂತಿಯನ್ನು ಹರಡಬಾರದು. ತಾವು ಶಾಂತರಾಗಿರಬೇಕು, ಮಾಯೆಗೆ ಗುಲಾಮರು ಆಗಬಾರದು. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಗೀತೆಯ ಭಗವಂತ ಗೀತೆಯನ್ನು ತಿಳಿಸುತ್ತಿದ್ದಾರೆ. ಒಮ್ಮೆ ತಿಳಿಸಿ ನಂತರ ಹೊರಟು ಹೋಗುತ್ತಾರೆ. ಈಗ ತಾವು ಮಕ್ಕಳು ಗೀತೆಯ ಭಗವಂತನಿಂದ ಅದೇ ಗೀತೆಯ ಜ್ಞಾನವನ್ನು ಕೇಳುತ್ತಿದ್ದೀರಾ ಮತ್ತು ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಅವರು ಬರೆದಿರುವಂತಹ ಗೀತೆಯನ್ನು ಓದಿ ಕಂಠ ಮಾಡುತ್ತಾರೆ, ಅನಂತರ ಮನುಷ್ಯರಿಗೆ ತಿಳಿಸುತ್ತಿರುತ್ತಾರೆ. ಅವರು ಸಹ ಪುನಃ ಶರೀರ ಬಿಟ್ಟರೆ ಮುಂದಿನ ಜನ್ಮದಲ್ಲಿ ಮಗುವಾದಾಗ ಗೀತೆಯ ಜ್ಞಾನವನ್ನು ಹೇಳಲು ಆಗುವುದಿಲ್ಲ. ಈಗ ತಂದೆ ತಮಗೆ ಗೀತೆಯ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಎಲ್ಲಿಯವರೆಗೆ ತಾವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ ಅಲ್ಲಿಯವರೆಗೆ ಜ್ಞಾನ ಕೇಳಬೇಕು. ಲೌಕಿಕ ಶಿಕ್ಷಕರು ಪಾಠವನ್ನು ಓದಿಸುತ್ತಿರುತ್ತಾರೆ. ಪಾಠ ಪೂರ್ತಿಯ ಆಗುವವರೆಗೆ ಓದಿಸುತ್ತಿರುತ್ತಾರೆ. ಪಾಠ ಪೂರ್ಣವಾಯಿತೆಂದರೆ ಹದ್ದಿನ ಸಂಪಾದನೆಯಲ್ಲಿ ತೊಡಗಲಾಗುವುದು. ಶಿಕ್ಷಕನಿಂದ ವಿದ್ಯಾಭ್ಯಾಸ ಸಂಪಾದನೆಯಾಗುವುದು. ವೃದ್ಧರಾಗಿ ಅನಂತರ ಶರೀರ ಬಿಡಬೇಕಾಗುವುದು, ನಂತರ ಮರುಜನ್ಮವನ್ನು ಪಡೆಯಬೇಕಾಗುವುದು. ಅವರು ಗೀತೆಯನ್ನು ಹೇಳುತ್ತಾರೆ. ಈಗ ಇದರಿಂದ ಪ್ರಾಪ್ತಿ ಏನಾಗುವುದು? ಇದಂತೂ ಯಾರಿಗೂ ಗೊತ್ತಿಲ್ಲ. ಗೀತೆಯನ್ನು ಹೇಳಿ ಮತ್ತೆ ಮುಂದಿನ ಜನ್ಮದಲ್ಲಿ ಮಗುವಾಗಿ ಹುಟ್ಟಿದರೆಂದರೆ ಹೇಳಲಾಗುವುದಿಲ್ಲ.
ಯಾವಾಗ ದೊಡ್ಡವರಾಗ್ತಾರೆ, ವೃದ್ಧರಾಗ್ತಾರೆ, ಗೀತಾ ಪಾಠಿ ಆಗ್ತಾರೆ, ಆಗ ತಿಳಿಸಬಹುದು. ಇಲ್ಲಿ ತಂದೆಯಂತೂ ಒಂದೇ ಬಾರಿ ಶಾಂತಿಧಾಮದಿಂದ ಬಂದು ಓದಿಸುತ್ತಾರೆ, ನಂತರ ಹೊರಟು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ನಿಮಗೆ ರಾಜಯೋಗವನ್ನು ಕಲಿಸಿ ನಾನು ನನ್ನ ಮನೆಗೆ ಹೊರಟು ಹೋಗುತ್ತೇನೆ. ಯಾರಿಗೆ ನಾನು ವಿದ್ಯಾಭ್ಯಾಸ ಮಾಡಿಸುತ್ತಿದ್ದೇನೆ ಅವರು ಮತ್ತೆ ಬಂದು ತಮ್ಮ ಪ್ರಾರಬ್ಧವನ್ನು ಭೋಗಿಸುತ್ತಾರೆ, ತಮ್ಮ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಧಾರಣೆ ಮಾಡಿಕೊಂಡು ನಂತರ ಹೊರಟು ಹೋಗುತ್ತಾರೆ. ಎಲ್ಲಿ? ಹೊಸ ಪ್ರಪಂಚದಲ್ಲಿ. ಈ ವಿದ್ಯಾಭ್ಯಾಸವೇ ಹೊಸ ಪ್ರಪಂಚಕ್ಕಾಗಿ ಇದೆ. ಮನುಷ್ಯರಂತೂ ಇದನ್ನು ತಿಳಿದುಕೊಂಡಿಲ್ಲ. ಹಳೆಯ ಪ್ರಪಂಚ ವಿನಾಶವಾಗಿ ಹೊಸ ಪ್ರಪಂಚ ಸ್ಥಾಪನೆ ಆಗಲಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ ಹೊಸ ಪ್ರಪಂಚಕ್ಕಾಗಿ. ಅನಂತರ ಈ ಹಳೆಯ ಪ್ರಪಂಚವೂ ಇರುವುದಿಲ್ಲ, ಹಳೆಯ ಶರೀರವೂ ಇರುವುದಿಲ್ಲ. ಆತ್ಮವಂತೂ ಅವಿನಾಶಿಯಾಗಿದೆ. ಆತ್ಮರು ಪವಿತ್ರರಾಗಿ ನಂತರ ಪವಿತ್ರ ಪ್ರಪಂಚದಲ್ಲಿ ಬರುತ್ತಾರೆ. ಹೊಸ ಪ್ರಪಂಚವಿತ್ತು, ಅದರಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ಅದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು. ಹೊಸ ಪ್ರಪಂಚವನ್ನು ತಯಾರು ಮಾಡುವವರು ಭಗವಂತ ಆಗಿದ್ದಾರೆ. ಒಂದು ಧರ್ಮದ ಸ್ಥಾಪನೆಯನ್ನು ತಂದೆಯೇ ಮಾಡಿಸುತ್ತಾರೆ, ಯಾರೇ ದೇವತೆಗಳ ಮೂಲಕ ಮಾಡಿಸುವುದಿಲ್ಲ. ದೇವತೆಗಳಂತೂ ಇಲ್ಲಿ ಇಲ್ಲ ಅಂದಾಗ ಅವಶ್ಯವಾಗಿ ಯಾರಾದರೂ ಮನುಷ್ಯರ ಮೂಲಕವೇ ಜ್ಞಾನವನ್ನು ಕೊಡುತ್ತಾರೆ. ಅನಂತರ ದೇವತೆಗಳಾಗುತ್ತೇವೆ. ನಂತರ ದೇವತೆಗಳು ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಈಗ ಬ್ರಾಹ್ಮಣರಾಗಿದ್ದೇವೆ. ಈ ರಹಸ್ಯವನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಭಗವಂತ ನಿರಾಕಾರ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ. ಈಗಂತೂ ರಾವಣ ರಾಜ್ಯವಿದೆ. ತಾವು ಕೇಳುತ್ತೀರಾ, ಕಲಿಯುಗಿ ಪತಿತರೋ ಅಥವಾ ಸತ್ಯಯುಗಿ ಪಾವನರೋ? ಆದರೆ ತಿಳಿದುಕೊಳ್ಳುವುದಿಲ್ಲ. ಈಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನಾನು ಐದು ಸಾವಿರ ವರ್ಷಗಳಿಗೆ ಮೊದಲು ನಿಮಗೆ ತಿಳಿಸಿದ್ದೆ. ನಾನು ಬಂದಿರುವುದೇ ತಾವು ಮಕ್ಕಳನ್ನ ಅರ್ಧ ಕಲ್ಪದ ಸುಖಿಗಳನ್ನಾಗಿ ಮಾಡಲು. ನಂತರ ರಾವಣ ಬಂದು ನಿಮ್ಮನ್ನು ದುಃಖಿಗಳನ್ನಾಗಿ ಮಾಡುತ್ತಾರೆ. ಇದು ಸುಖ ಮತ್ತು ದುಃಖದ ಆಟವಾಗಿದೆ. ಕಲ್ಪದ ಆಯುಷ್ಯು ಐದು ಸಾವಿರ ವರ್ಷಗಳಾಗಿದೆ ಅಂದಾಗ ಅರ್ಧ ಅರ್ಧ ಮಾಡಬೇಕಾಗುವುದು. ರಾವಣ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿಗಳು ವಿಕಾರಿಗಳಾಗಿದ್ದಾರೆ. ಈ ಮಾತುಗಳನ್ನು ಸಹ ತಾವು ಈಗ ತಿಳಿದುಕೊಳ್ಳುತ್ತೀರಾ, ಮೊದಲು ಗೊತ್ತಿರಲಿಲ್ಲ. ಕಲ್ಪ ಕಲ್ಪವೂ ಯಾರು ತಿಳಿದುಕೊಳ್ಳುತ್ತಾರೆ ಅವರೇ ತಿಳಿದುಕೊಳ್ಳಲು ಸಾಧ್ಯ. ಯಾರು ದೇವತೆಗಳಾಗುವಂತಹವರೇ ಇಲ್ಲ, ಅವರು ಇಲ್ಲಿ ಬರುವುದೂ ಇಲ್ಲ.
ತಾವು ದೇವತಾ ಧರ್ಮದ ಸಸಿಯನ್ನ ನೆಡುತ್ತಿದ್ದೀರಾ. ಯಾವಾಗ ಆಸುರಿ ತಮೋ ಪ್ರಧಾನರಾಗುತ್ತಾರೆ ಆಗ ಅವರಿಗೆ ದೈವಿ ವೃಕ್ಷ ಎಂದು ಹೇಳಲಾಗುವುದಿಲ್ಲ. ವೃಕ್ಷವೂ ಸಹ ಯಾವಾಗ ಹೊಸದಿತ್ತು ಆಗ ಸತೋ ಪ್ರಧಾನವಾಗಿತ್ತು. ನಾವು ಎಲೆಗಳು ದೇವಿ ದೇವತೆಗಳಾಗಿದ್ದೆವು. ಅನಂತರ ರಜೋ ತಮೋನಲ್ಲಿ ಬಂದೆವು. ಹಳೆಯ ಪತಿತ ಶೂದ್ರರಾದೆವು. ಹಳೆಯ ಪ್ರಪಂಚದಲ್ಲಿ ಹಳೆಯ ಮನುಷ್ಯರೇ ಇರುತ್ತಾರೆ. ಹಳಬರನ್ನ ಪುನಃ ಹೊಸಬರನ್ನಾಗಿ ಅಂದರೆ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಬೇಕಾಗುವುದು. ಈಗ ದೇವಿ ದೇವತಾ ಧರ್ಮವೇ ಪ್ರಾಯಲೋಪವಾಗಿದೆ. ತಂದೆಯು ಹೇಳುತ್ತಾರೆ, ಯಾವಾಗ ಧರ್ಮಗ್ಲಾನಿಯಾಗುವುದು ಆಗ ಕೇಳಲಾಗುವುದು ಯಾವ ಧರ್ಮಗ್ಲಾನಿಯಾಗಿದೆ. ಅವಶ್ಯವಾಗಿ ಹೇಳುತ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮದ ಗ್ಲಾನಿಯಾಗಿದೆ. ತಂದೆ ಈಗ ಸ್ಥಾಪನೆ ಮಾಡುತ್ತಿದ್ದಾರೆ. ಆ ಧರ್ಮವೇ ಪ್ರಾಯಲೋಪವಾಗಿತ್ತು, ದೇವಿ ದೇವತಾ ಧರ್ಮ. ಅದಕ್ಕೆ ಬದಲಾಗಿ ಅಧರ್ಮವಾಗಿತ್ತು. ಅಂದಾಗ ಯಾವಾಗ ಧರ್ಮದಿಂದ ಅಧರ್ಮದ ವೃದ್ಧಿಯಾಗುವುದು ಆಗ ತಂದೆ ಬರುತ್ತಾರೆ. ಈ ರೀತಿ ಹೇಳುವುದಿಲ್ಲ ಧರ್ಮದ ವೃದ್ಧಿ, ಧರ್ಮದ ಪ್ರಾಯಲೋಪವಾಗಿದೆ ಎಂದು. ಬಾಕಿ ಅಧರ್ಮದ ವೃದ್ಧಿಯಾಗಿದೆ. ವೃದ್ಧಿಯಂತೂ ಎಲ್ಲ ಧರ್ಮದ್ದು ಆಗುವುದು. ಒಬ್ಬ ಕ್ರೈಸ್ತನಿಂದ ಎಷ್ಟು ಕ್ರಿಶ್ಚಿಯನ್ ಧರ್ಮದ ವೃದ್ಧಿಯಾಗುವುದು? ಬಾಕಿ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಪತಿತರಾದ ಕಾರಣ ತಮಗೆ ತಾವೇ ನಿಂದನೆ ಮಾಡಿಕೊಂಡಿದ್ದಾರೆ. ಧರ್ಮದಿಂದ ಅಧರ್ಮವೂ ಒಂದೇ ಆಗುವುದು. ಈಗ ಎಲ್ಲವೂ ಚೆನ್ನಾಗಿ ನಡೆಯುವುದು. ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಕಾಯಮ್ಮಾಗಿ ಇರುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ನಿರ್ವಿಕಾರಿಯಾಗಿತ್ತು, ಈಗ ವಿಕಾರಿಯಾಗಿದೆ. ಬಾಬಾ ಹೇಳುತ್ತಾರೆ, ನಾನು ಪಾವನ ಪ್ರಪಂಚವನ್ನು ಸ್ಥಾಪನೆ ಮಾಡಿದ್ದೆ, ಮತ್ತೆ ಅದೇ ಪಾವನರು ಪತಿತರು ಶೂದ್ರರಾಗಿದ್ದಾರೆ. ಅಂದರೆ ಆ ಧರ್ಮದ ನಿಂದನೆಯಾಗಿದೆ, ಗ್ಲಾನಿಯಾಗಿದೆ. ಅಪವಿತ್ರರಾದಾಗ ತಮಗೆ ತಾವೇ ನಿಂದನೆ ಮಾಡಿಕೊಳ್ಳುತ್ತಾರೆ. ವಿಕಾರದಲ್ಲಿ ಹೋಗುವುದರಿಂದ ಪತಿತರಾಗುತ್ತಾರೆ. ತಮ್ಮನ್ನು ತಾವು ದೇವತೆಗಳೆಂದು ಹೇಳಿಕೊಳ್ಳಲಾಗುವುದಿಲ್ಲ. ಸ್ವರ್ಗದಿಂದ ಪರಿವರ್ತನೆಯಾಗಿ ನರಕವಾಗುವುದು. ಅಂದಾಗ ಯಾರೂ ಸಹ ಇಲ್ಲಿ ಪಾವನರಿಲ್ಲ. ತಾವು ಎಷ್ಟೆಷ್ಟು ಪತಿತರು ಚೀಚಿ ಆಗಿದ್ದೀರಾ. ತಂದೆ ಹೇಳುತ್ತಾರೆ, ನಿಮ್ಮನ್ನು ವಾಹ ವಾಹ ಹೂಗಳನ್ನಾಗಿ ಮಾಡಿದ್ದೆ, ನಂತರ ರಾವಣ ನಿಮ್ಮನ್ನು ಮುಳ್ಳುಗಳನ್ನಾಗಿ ಮಾಡಿದ್ದಾರೆ. ಪಾವನರಿಂದ ಪತಿತರಾಗಿದ್ದೀರಾ. ತಮ್ಮ ಧರ್ಮದ ಸ್ಥಿತಿ ನೋಡಿ ಹೇಗಿದೆ. ಕರೆಯುತ್ತಾರೆ, ನಮ್ಮ ಸ್ಥಿತಿ ಬಂದು ನೋಡಿ ನಾವೆಷ್ಟು ಪತಿತರಾಗಿದ್ದೇವೆ ಎಂದು. ನಂತರ ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆ ಬರುತ್ತಾರೆ. ಅಂದಾಗ ಪಾವನರು ಆಗಬೇಕು.
ಅನ್ಯರನ್ನು ತಯಾರು ಮಾಡಬೇಕು. ತಾವು ಮಕ್ಕಳು ತಮ್ಮನ್ನು ತಾವು ನೋಡುತ್ತಾ ಇರಿ, ನಾವು ಸರ್ವಗುಣ ಸಂಪನ್ನರಾಗಿದ್ದೇವೆಯೇ? ನಮ್ಮ ನಡತೆ ದೇವತೆಗಳಂತೆ ಇದೆಯೇ? ದೇವತೆಗಳ ರಾಜ್ಯದಲ್ಲಂತೂ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪುನಃ ತಮಗೆ ಕಲಿಸಲು ಬಂದಿದ್ದೇನೆ, ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದೆಂದು. ಅಂದಾಗ ತಾವು ಸಹ ಶಾಂತಿಯಲ್ಲಿ ಇರಬೇಕು. ಶಾಂತರಾಗಿರುವ ಯುಕ್ತಿಯನ್ನು ತಿಳಿಸಲಾಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ತಾವು ಶಾಂತರಾಗಿರುತ್ತೀರಾ, ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೀರಾ. ಯಾರೇ ಮಕ್ಕಳು ಶಾಂತರಾಗಿದ್ದು ಅನ್ಯರಿಗೆ ಶಾಂತರಾಗಿರುವುದನ್ನು ಕಲಿಸಬಹುದು. ಕೆಲವರಂತೂ ಅಶಾಂತಿ ಮಾಡುತ್ತಾರೆ. ಸ್ವಯಂ ಅಶಾಂತರಾಗಿದ್ದಾಗ ಅನ್ಯರನ್ನೂ ಕೂಡ ಅಶಾಂತರನ್ನಾಗಿ ಮಾಡುತ್ತಾರೆ. ಶಾಂತಿಯ ಅರ್ಥವನ್ನೇ ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ಬರುವುದೇ ಶಾಂತಿಯನ್ನು ಕಲಿಯಲು. ನಂತರ ಇಲ್ಲಿಂದ ಹೋದರೆ ಅಶಾಂತರಾಗುತ್ತಾರೆ. ಅಶಾಂತಿಯಾಗುವುದು ಅಪವಿತ್ರತೆಯಿಂದ. ಇಲ್ಲಿ ಬಂದು ಪ್ರತಿಜ್ಞೆ ಮಾಡುತ್ತಾರೆ, ಬಾಬಾ ನಾವು ನಿಮ್ಮವರಾಗಿದ್ದೇವೆ ಎಂದು. ನಿಮ್ಮಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತೇವೆ. ನಾವು ಪವಿತ್ರರಾಗಿದ್ದು ಅವಶ್ಯವಾಗಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಂತರ ಮನೆಗೆ ಹೋದರೆ ಮಾಯೆಯ ಬಿರುಗಾಳಿಯಲ್ಲಿ ಬರುತ್ತೀರಾ. ಮಾಯೆ ಬಿರುಗಾಳಿಯಲ್ಲಿ ತೆಗೆದುಕೊಂಡು ಬರುತ್ತದೆ, ಯುದ್ಧವಾಗತ್ತೆ ಅಲ್ವಾ? ನಂತರ ಮಾಯೆಗೆ ಗುಲಾಮರಾಗಿ ಪತಿತರಾಗಲು ಬಯಸುತ್ತಾರೆ. ಅಬಲೆಯರ ಮೇಲೆ ಅತ್ಯಾಚಾರವಾಗತ್ತೆ. ಅವರೇ ಮಾಡ್ತಾರೆ ಅತ್ಯಾಚಾರ, ಯಾರು ಪ್ರತಿಜ್ಞೆಯೂ ಮಾಡ್ತಾರೆ ನಾವು ಪವಿತ್ರವಾಗಿರ್ತೀವಿ ಎಂದು. ನಂತರ ಮಾಯೆಯ ಘರ್ಷಣೆ ಆಗುವುದರಿಂದ ಪ್ರತಿಜ್ಞೆಯನ್ನು ಮರೆಯುತ್ತಾರೆ. ಭಗವಂತನ ಜೊತೆ ಪ್ರತಿಜ್ಞೆ ಮಾಡ್ತಾರೆ, ನಾವು ಪವಿತ್ರವಾಗಿದ್ದು ಪವಿತ್ರ ಪ್ರಪಂಚದ ಆಸ್ತಿಯನ್ನ ಪಡೆದುಕೊಳ್ಳುತ್ತೇವೆ. ನಾವು ನಿರ್ವಿಕಾರಿ ದೃಷ್ಟಿಯನ್ನು ಇಟ್ಟುಕೊಳ್ಳುತ್ತೇವೆ, ಕುದೃಷ್ಟಿ ಇಟ್ಟುಕೊಳ್ಳುವುದಿಲ್ಲ, ವಿಕಾರದಲ್ಲಿ ಹೋಗುವುದಿಲ್ಲ, ವಿಕಾರಿ ದೃಷ್ಟಿಯನ್ನ ಬಿಟ್ಟು ಬಿಡುತ್ತೇವೆ ಎಂದು. ಮತ್ತೆಯೂ ಸಹ ಮಾಯಾ ರಾವಣನಿಗೆ ಸೋಲುತ್ತಾರೆ. ಯಾರು ನಿರ್ವಿಕಾರಿಗಳಾಗಲು ಬಯಸುತ್ತಾರೆ ಅಂತಹವರಿಗೆ ಬೇಜಾರು ಮಾಡಿಸುತ್ತಾರೆ. ಆದ್ದರಿಂದ ಹೇಳಲಾಗತ್ತೆ ಅಬಲೆಯರ ಮೇಲೆ ಅತ್ಯಾಚಾರವಾಗತ್ತೆ ಎಂದು. ಪುರುಷರಂತೂ ಬಲಶಾಲಿಗಳಾಗಿರುತ್ತಾರೆ, ಸ್ತ್ರೀಯರು ನಿರ್ಬಲರಾಗಿರುತ್ತಾರೆ. ಯುದ್ಧದ ಸಮಯದಲ್ಲಿಯೂ ಕೂಡ ಪುರುಷರು ಹೋಗುತ್ತಾರೆ, ಏಕೆಂದರೆ ಬಲಶಾಲಿಗಳಿರುತ್ತಾರೆ. ಸ್ತ್ರೀಯರು ಬಹಳ ಕೋಮಲವಾಗಿರುತ್ತಾರೆ, ಅವರ ಕರ್ತವ್ಯವೇ ಬೇರೆ ಇರುತ್ತೆ. ಮನೆಯನ್ನು ಸಂಭಾಲನೆ ಮಾಡುತ್ತಾರೆ.
ಮಕ್ಕಳನ್ನ ಪಾಲನೆ ಮಾಡುತ್ತಾರೆ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಅಲ್ಲಿರುವುದೇ ಸತ್ಯಯುಗದಲ್ಲಿ ಒಬ್ಬ ಮಗ, ಅದು ಸಹ ವಿಕಾರದ ಹೆಸರು ಅಲ್ಲಿ ಇರುವುದೇ ಇಲ್ಲ. ಇಲ್ಲಂತೂ ಸನ್ಯಾಸಿಗಳು ಕೆಲವೊಮ್ಮೆ ಹೇಳುತ್ತಾರೆ, ಒಂದು ಮಗು ಅವಶ್ಯವಾಗಿ ಇರಬೇಕು. ಕ್ರಿಮಿನಲ್ ದೃಷ್ಟಿ ಇರುವಂತಹ ಶಿಕ್ಷಣವನ್ನು ಕೊಡುತ್ತಾರೆ. ಮೋಸವೇ ಅಲ್ವಾ? ಅಂತಹ ಮೋಸದ ಶಿಕ್ಷಣವನ್ನು ಕೊಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಈ ಸಮಯದ ಮಕ್ಕಳು ಏನು ಕೆಲ್ಸಕ್ಕೆ ಬರ್ತಾರೆ? ವಿನಾಶ ಅಂತೂ ಸನ್ಮುಖದಲ್ಲಿ ನಿಂತಿದೆ, ಎಲ್ಲರೂ ಸಮಾಪ್ತಿಯಾಗಲೇಬೇಕು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಹಳೆಯ ಪ್ರಪಂಚದ ವಿನಾಶ ಮಾಡಿಸಲು. ಸನ್ಯಾಸಿಗಳ ಮಾತು ಅದು ಬೇರೆ, ಅವರಿಗೆ ವಿನಾಶದ ಮಾತಿನ ಬಗ್ಗೆ ಗೊತ್ತೇ ಇಲ್ಲ. ನಿಮಗೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈಗ ವಿನಾಶ ಆಗಬೇಕು, ನಿಮ್ಮ ಮಕ್ಕಳು ವಾರಿಸಾಗಲಾಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ನಮ್ಮ ಕುಲದ ಗುರುತು ಇರಬೇಕು ಎಂದು. ಆದರೆ ಪತಿತ ಪ್ರಪಂಚದ ಯಾವ ಗುರುತು ಇರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ಪಾವನ ಪ್ರಪಂಚವಿತ್ತು, ಮನುಷ್ಯರೂ ಸಹ ನೆನಪು ಮಾಡುತ್ತಾರೆ ಪಾವನ ಪ್ರಪಂಚವನ್ನು. ಏಕೆಂದರೆ ಪಾವನ ಪ್ರಪಂಚ ಇದ್ದು ಹೋಗಿದೆ, ಅದಕ್ಕೆ ಸ್ವರ್ಗವೆಂದು ಹೇಳಲಾಗುವುದು. ಆದರೆ ಈಗ ತಮೋ ಪ್ರಧಾನರಾಗಿರುವ ಕಾರಣ ತಿಳಿದುಕೊಳ್ಳುವುದೇ ಇಲ್ಲ. ಅವರ ದೃಷ್ಟಿಯೇ ಕ್ರಿಮಿನಲ್ ಆಗಿರತ್ತೆ. ಇದಕ್ಕೆ ಧರ್ಮಗ್ಲಾನಿ ಎಂದು ಹೇಳಲಾಗುವುದು. ಆದಿ ಸನಾತನ ಧರ್ಮದಲ್ಲಿ ಅಂತಹ ಮಾತುಗಳು ಇರುವುದಿಲ್ಲ. ಕರೆಯುತ್ತಾರೆ ಪತಿತ ಪಾವನ ಬನ್ನಿ, ನಾವು ಪತಿತರು ದುಃಖಿಗಳಾಗಿದ್ದೇವೆ ಎಂದು. ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದ್ದೆ, ಮತ್ತೆ ಮಾಯೆ ರಾವಣನ ಕಾರಣ ತಾವು ಪತಿತರಾಗಿದ್ದೀರಾ. ಈಗ ಪುನಃ ಪಾವನರಾಗಿರಿ. ಪಾವನರಾಗುತ್ತೀರಾ, ಮತ್ತೆ ಮಾಯೆಯ ಯುದ್ಧ ನಡೆಯುತ್ತದೆ. ತಂದೆಯಿಂದ ಆಸ್ತಿ ಪಡೆಯುವ ಪುರುಷಾರ್ಥ ಮಾಡುತ್ತಿರುತ್ತೀರಾ, ಆದರೆ ಕಪ್ಪು ಮುಖ ಮಾಡಿಕೊಂಡರೆ ಆಸ್ತಿ ಹೇಗೆ ಪಡೆಯುವುದು? ತಂದೆ ಬರುವುದೇ ಸುಂದರರನ್ನಾಗಿ ಮಾಡಲು. ದೇವತೆಗಳು ಯಾರು ಸುಂದರರಿದ್ದರೂ ಅವರೇ ಕಪ್ಪಾಗಿದ್ದಾರೆ. ಅಂದರೆ ಯಾರು ಪವಿತ್ರರಿದ್ದರೂ ಅವರೇ ಅಪವಿತ್ರರಾಗಿದ್ದಾರೆ. ದೇವತೆಗಳದೇ ಕಪ್ಪು ಶರೀರ ತಯಾರು ಮಾಡುತ್ತಾರೆ. ಕ್ರೈಸ್ತ, ಬುದ್ಧ ಮುಂತಾದವರದು ಕಪ್ಪಾಗಿರುವ ಚಿತ್ರ ನೋಡಿದ್ದೀರಾ? ಇಲ್ಲ. ದೇವಿ ದೇವತೆಗಳ ಚಿತ್ರವನ್ನ ಕಪ್ಪಾಗಿ ಮಾಡುತ್ತಾರೆ. ಅಂದರೆ ದೇವತೆಗಳೇ ಪವಿತ್ರರಾಗಿದ್ದರೂ ಅನಂತರ ಅಪವಿತ್ರರಾಗುತ್ತಾರೆ ಎಂದು. ಸರ್ವರ ಸದ್ಗತಿದಾತ ಪರಂಪಿತ ಪರಮಾತ್ಮ ಸರ್ವರ ತಂದೆಯಾಗಿದ್ದಾರೆ. ಅವರಿಗೆ ಹೇಳಲಾಗುವುದು ಪರಂಪಿತ ಪರಮಾತ್ಮ ಬಂದು ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಎಂದು. ಅವರು ಕಪ್ಪಾಗಿರಲು ಸಾಧ್ಯವೇ? ಅವರಂತೂ ಸದಾ ಸುಂದರರಾಗಿದ್ದಾರೆ, ಪರಮ ಪವಿತ್ರರಾಗಿದ್ದಾರೆ.
ದೇವತೆಗಳಿಗೆ ಮಹಾನ್ ಆತ್ಮರೆಂದು ಹೇಳಲಾಗುವುದು. ಶ್ರೀಕೃಷ್ಣ ಅಂತೂ ದೇವತೆಯಾಗಿದ್ದಾರೆ. ಈಗಂತೂ ಕಲಿಯುಗವಿದೆ. ಕಲಿಯುಗದಲ್ಲಿ ಮಹಾನಾತ್ಮರು ಎಲ್ಲಿಂದ ಬರುತ್ತಾರೆ? ಶ್ರೀಕೃಷ್ಣ ಅಂತೂ ಸತ್ಯಯುಗದ ಮೊದಲ ರಾಜಕುಮಾರ ಆಗಿದ್ದರು. ಅವರಲ್ಲಿ ದೈವಿ ಗುಣಗಳಿತ್ತು. ಈಗಂತೂ ದೇವತೆಗಳು ಯಾರೂ ಇಲ್ಲ. ಸಾಧು ಸಂತರು ಪವಿತ್ರರಾಗಿರುತ್ತಾರೆ. ಮತ್ತೆಯೂ ಸಹ ಪುನರ್ಜನ್ಮವನ್ನು ವಿಕಾರದಿಂದ ಪಡೆಯುತ್ತಾರೆ. ನಂತರ ಸನ್ಯಾಸ ಧಾರಣೆ ಮಾಡಿಕೊಳ್ಳುತ್ತಾರೆ. ದೇವತೆಗಳಂತೂ ಸದಾ ಪವಿತ್ರರು. ಇಲ್ಲಿ ರಾವಣ ರಾಜ್ಯ ಇದೆ. ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸುತ್ತಾರೆ. ಐದು ತಲೆ ಸ್ತ್ರೀಯರದು, ಐದು ತಲೆ ಪುರುಷರದು. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಪಂಚವಿಕಾರಗಳು ಪ್ರತಿಯೊಬ್ಬರಲ್ಲಿ ಇದೆ. ದೇವತೆಗಳಲ್ಲಂತೂ ಹೇಳುವುದಿಲ್ಲ, ಇಲ್ಲ ಅಂತ ಹೇಳಲಾಗತ್ತಲ್ವ. ದೇವತೆಗಳು ವಿಕಾರಿಗಳಲ್ಲ, ಪವಿತ್ರರು. ಅವರಂತೂ ಸುಖಧಾಮದಲ್ಲಿರುತ್ತಾರೆ. ಅಲ್ಲಿಯೂ ಸಹ ಒಂದು ವೇಳೆ ರಾವಣ ಇದ್ದರೆ ದುಃಖಧಾಮವಾಗುವುದು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ದೇವತೆಗಳಿಗೂ ಸಹ ಮಕ್ಕಳಿರುತ್ತಾರೆ ಅಂದಾಗ ಅವರು ಸಹ ವಿಕಾರಿಗಳೇ ಅಲ್ಲವೇ ಎಂದು ಬಾಬಾ ಹೇಳುತ್ತಾರೆ. ದೇವತೆಗಳಿಗಾಗಿ ಗಾಯನ ಮಾಡಲಾಗಿದೆ ಸಂಪೂರ್ಣ ನಿರ್ವಿಕಾರಿಗಳು ಎಂದು. ಅದಕ್ಕಾಗಿ ಅವರಿಗೆ ಪೂಜಿಸಲಾಗುವುದು. ಇದು ಮನುಷ್ಯರಿಗೆ ಗೊತ್ತಿಲ್ಲ. ಸನ್ಯಾಸಿಗಳ ಮಿಷನ್ನು ಇದೆ. ಮತ್ತೆ ಪುರುಷರಿಗೆ ಸನ್ಯಾಸ ಮಾಡಿಸಿ ಸನ್ಯಾಸಿಗಳ ಸಂಖ್ಯೆಯನ್ನ, ಅವರ ಮಿಷನನ್ನ ವೃದ್ಧಿ ಮಾಡುತ್ತಾರೆ. ದೇವತೆಗಳು ಪ್ರವೃತ್ತಿ ಮಾರ್ಗದ ಹೊಸ ಮಿಷನನ್ನ ತಯಾರು ಮಾಡುತ್ತಾರೆ. ಜೋಡಿಗೆ ಪವಿತ್ರರನ್ನಾಗಿ ಮಾಡಲಾಗುವುದು. ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಪವಿತ್ರರಾಗುತ್ತಾರೆ. ಅನಂತರ ನೀವು ಹೋಗಿ ದೇವತೆಗಳಾಗುತ್ತೀರಾ. ನೀವು ಇಲ್ಲಿ ಸನ್ಯಾಸಿಗಳಾಗಲು ಬಂದಿಲ್ಲ. ನೀವಂತೂ ಬಂದಿದ್ದೀರಾ ವಿಶ್ವಕ್ಕೆ ಮಾಲೀಕರಾಗಲು. ಮತ್ತೆ ಗೃಹಸ್ಥದಲ್ಲೇ ಜನ್ಮವನ್ನು ಪಡೆಯುತ್ತೀರಾ, ಅನಂತರ ಹೊರಬರುತ್ತೀರಾ. ನಿಮ್ಮ ಸಂಸ್ಕಾರವೇ ಪವಿತ್ರ ಸಂಸ್ಕಾರವಾಗಿದೆ. ಈಗ ಅಪವಿತ್ರರಾಗಿದ್ದೀರಾ, ನಂತರ ಪವಿತ್ರರು ಆಗಬೇಕು. ತಂದೆ ಪವಿತ್ರ ಗೃಹಸ್ಥ ಆಶ್ರಮವನ್ನು ತಯಾರು ಮಾಡುತ್ತಾರೆ. ಪಾವನ ಪ್ರಪಂಚಕ್ಕೆ ಸತ್ಯಯುಗ, ಪತಿತ ಪ್ರಪಂಚಕ್ಕೆ ಕಲಿಯುಗ ಎಂದು ಹೇಳಲಾಗುವುದು. ಇಲ್ಲಿ ಎಷ್ಟು ಪಾಪಾತ್ಮರಿದ್ದಾರೆ. ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ತಂದೆ ಹೇಳುತ್ತಾರೆ, ಯಾವಾಗ ಭಾರತದಲ್ಲಿ ಧರ್ಮಗ್ಲಾನಿಯಾಗತ್ತೆ ಅಂದ್ರೆ ಅರ್ಥ ದೇವಿ ದೇವತಾ ಧರ್ಮದವರು ಪತಿತರಾಗುತ್ತಾರೆ. ಆಗ ತಮ್ಮ ನಿಂದನೆ ಮಾಡಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಪಾವನ ಮಾಡಿದ್ದೆ, ಅನಂತರ ನೀವು ಪತಿತರಾಗಿದ್ದೀರಾ, ಏನು ಕೆಲಸಕ್ಕೆ ಬಾರದಂತೆ. ಯಾವಾಗ ಈ ರೀತಿ ಪತಿತರಾಗುತ್ತೀರಾ ಆಗ ಪಾವನರನ್ನಾಗಿ ಮಾಡಲು ನಾನು ಬರಬೇಕಾಗುವುದು.
ಇದು ಡ್ರಾಮಾದ ಚಕ್ರವಾಗಿದೆ, ಸುತ್ತುತ್ತಾ ಇರುವುದು. ಸ್ವರ್ಗದಲ್ಲಿ ಹೋಗಲು ದೈವಿ ಗುಣಗಳು ಬೇಕು. ಕ್ರೋಧ ಇರಬಾರದು. ಕ್ರೋಧವಿತ್ತೆಂದರೆ ಹೇಗೆ ಅಸುರರೆಂದು ಕರೆಸಿಕೊಳ್ಳುತ್ತಾರೆ. ಬಹಳ ಶಾಂತ ಚಿತ್ತ ಸ್ಥಿತಿ ಬೇಕಾಗಿದೆ. ಕ್ರೋಧ ಮಾಡಿಕೊಂಡಾಗ ಹೇಳಲಾಗುವುದು ಇವರಲ್ಲಿ ಕ್ರೋಧದ ಭೂತವಿದೆ ಎಂದು. ಯಾರಲ್ಲಿ ಯಾವುದೇ ಭೂತ ಇತ್ತೆಂದರೆ ಅವರು ದೇವತೆಗಳಾಗಲು ಸಾಧ್ಯವಿಲ್ಲ. ನರನಿಂದ ನಾರಾಯಣ ಆಗಲು ಆಗುವುದಿಲ್ಲ. ದೇವತೆಗಳಿರುವುದೇ ನಿರ್ವಿಕಾರಿ. ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರೂ ನಿರ್ವಿಕಾರಿಗಳು. ಭಗವಂತ ತಂದೆಯೇ ಬಂದು ಸಂಪೂರ್ಣ ನಿರ್ವಿಕಾರಿಗಳನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯ ಜೊತೆ ಪವಿತ್ರತೆಯ ಪ್ರತಿಜ್ಞೆ ಮಾಡಿ ತಮ್ಮನ್ನು ತಾವು ಮಾಯೆಯ ಘರ್ಷಣೆಯಿಂದ ತಪ್ಪಿಸಿಕೊಳ್ಳುತ್ತಿರಬೇಕು, ರಕ್ಷಿಸಿಕೊಳ್ಳುತ್ತಿರಬೇಕು. ಎಂದಿಗೂ ಮಾಯೆಗೆ ಗುಲಾಮರಾಗಬಾರದು. ಈ ಪ್ರತಿಜ್ಞೆಯನ್ನು ಮರೆಯಬಾರದು, ಏಕೆಂದರೆ ಈಗ ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಎರಡನೇ ಪಾಯಿಂಟು, ದೇವತೆಗಳಾಗಲು ಸ್ಥಿತಿಯನ್ನ ಬಹಳ ಬಹಳ ಶಾಂತಚಿತ್ತ ಮಾಡಿಕೊಳ್ಳಬೇಕು. ಯಾವುದೇ ಭೂತದ ಪ್ರವೇಶ ಆಗದಂತೆ ಇರಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ವರದಾನ: ಫರಿಷ್ಠಾ ಸ್ವರೂಪದ ಸ್ಮೃತಿಯ ಮೂಲಕ ತಂದೆಯ ಛತ್ರಛಾಯೆಯ ಅನುಭವ ಮಾಡುವಂತಹ ವಿಘ್ನಜೀತರಾಗಿರಿ. ವರದಾನದ ವಿಶ್ಲೇಷಣೆ: ಅಮೃತ ವೇಳೆ ಏಳುತ್ತಿದ್ದಂತೆಯೇ ಸ್ಮೃತಿಯಲ್ಲಿ ತನ್ನಿ, ನಾನು ಫರಿಷ್ಠೆಯಾಗಿದ್ದೇನೆ. ಬ್ರಹ್ಮ ಬಾಬರವರಿಗೆ ಇದೇ ಹೃದಯ ಇಚ್ಛಿಸುವಂತಹ ಉಡುಗೊರೆಯನ್ನ ಕೊಟ್ಟಾಗ ಪ್ರತಿದಿನ ಅಮೃತ ವೇಳೆ ಬಾಪ್ದಾದ ತನ್ನ ಬಾಹುಗಳಲ್ಲಿ ನಿಮ್ಮನ್ನು ಸಮಾವೇಶ ಮಾಡಿಕೊಳ್ಳುತ್ತಾರೆ. ನೀವು ಅನುಭವ ಮಾಡುತ್ತೀರಾ, ಬಾಬನ ಬಾಹುಗಳಲ್ಲಿ ಅತೀಂದ್ರಿಯ ಸುಖದಲ್ಲಿ ತೂಗಾಡುತ್ತಿದ್ದೇವೆ ಎಂದು. ಯಾರು ಫರಿಷ್ಠಾ ಸ್ವರೂಪದ ಸ್ಮೃತಿಯಲ್ಲಿ ಇರುತ್ತೀರಾ ಅವರ ಸನ್ಮುಖದಲ್ಲಿ ಯಾವುದೇ ಪರಿಸ್ಥಿತಿ ಅಥವಾ ವಿಘ್ನ ಬಂದರೂ ಸಹ ತಂದೆ ಅವರಿಗಾಗಿ ಛತ್ರಛಾಯೆ ಆಗುತ್ತಾರೆ. ಅಂದಾಗ ತಂದೆಯ ಛತ್ರಛಾಯೆ ಅಥವಾ ಪ್ರೀತಿಯ ಅನುಭವ ಮಾಡುತ್ತಾ ವಿಘ್ನಜೀತರಾಗಿರಿ. ಸ್ಲೋಗನ್: ಸುಖ ಸ್ವರೂಪ ಆತ್ಮರು ಸ್ವಸ್ಥಿತಿಯಿಂದ ಪರಿಸ್ಥಿತಿಗಳ ಮೇಲೆ ಸಹಜವಾಗಿ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಓಂ ಶಾಂತಿ.